ಗೀತಾ ಮಹಾತ್ಮೆ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಧರ್ಮಭೂಮಿಯಾದ ಕುರುಕ್ಷೇತ್ರದಲ್ಲಿ ಅರ್ಜುನನು ಪ್ರತಿಪಕ್ಷದಲ್ಲಿರುವ ತನ್ನ ಬಂಧು ಬಳಗದವರನ್ನು ಕಂಡು ಶೋಕಿತನಾಗಿ ಹೇಡಿಯಂತೆ ಯುದ್ಧ ಮಾಡಲಾರೆ ಎಂದು ವ್ಯಾಕುಲಚಿತ್ತನಾಗಿ ಹಿಂದೆ ಸರಿದಾಗ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶಿಸಿದ ಮಾತಿದು. ನೀನು ವೀರಜನನಿಯ ವೀರಪುತ್ರನಾಗಿರುವೆ. ನಿನ್ನ ಈ ಹೇಡಿತನ ಅನುಚಿತವಾದದ್ದು. ಮಹಾರಥಿಕರ ಹೃದಯಗಳನ್ನು ನಡುಗಿಸುವಂತಹ ನಿನ್ನ ಆ ಅತುಲ ಶೌರ್ಯವೆಲ್ಲಿ? ನಿನ್ನ ಈ ದೀನ ಸ್ಥಿತಿಯಲ್ಲಿ? ಈ ಹೇಡಿತನ, ಅಂಜುಬುರುಕುತನ ನಿನಗೆ ಎಂದಿಗೂ ಯೋಗ್ಯವಲ್ಲ. ನಿನ್ನಂತಹ ವೀರ ಪುರುಷರ ಮನಸ್ಸಿನಲ್ಲಿ ರಣಭೀರು ಎನಿಸಲ್ಪಡುವ ಶೂರ ಜನರಿಂದ ಸರ್ವಥಾ ತ್ಯಾಜ್ಯವಾದ ಈ ತುಚ್ಛವಾದ ಹೇಡಿಗಳ ಹೃದಯದಲ್ಲಿ ಇರುವಂತಹ ಈ ದೌರ್ಬಲ್ಯವು ಯಾವ ರೀತಿಯಿಂದಲೂ ಉಚಿತವಲ್ಲ. ಇದನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು, ಎದ್ದು ನಿಲ್ಲು ಎಂದು ಹುರಿದುಂಬಿಸುತ್ತಾನೆ. ಕ್ಷತ್ರಿಯನಾದವನು ಮನೋದೌರ್ಬಲ್ಯಕ್ಕೆ ಒಳಗಾಗಿ ಹೇಡಿಯಂತೆ ವರ್ತಿಸಿದಾಗ ಕ್ಷಾತ್ರ ಸ್ವಭಾವವನ್ನು ಉತ್ತೇಜಿಸಿ ಯೋಗ್ಯವಾದ ಮಾರ್ಗದರ್ಶನ ನೀಡಿ ಪ್ರಚೋದಿಸುವ ಇಂತಹ ಇನ್ನೊಂದು ಉದಾಹರಣೆಯನ್ನು ಇಲ್ಲಿ ಉಲ್ಲೇಖಿಸಬಹುದು. ಸಿಂಧು ದೇಶದ ಪ್ರತಿಸ್ಪರ್ಧಿ ರಾಜನಿಂದ ಸೋಲಿಸಲ್ಪಟ್ಟ ನಂತರ ನಿರಾಸೆ ಮತ್ತು ಖಿನ್ನತೆಗೆ ಒಳಗಾಗಿದ್ದ ತನ್ನ ಮಗ ರಜಪೂತ ಯುವರಾಜ ಸಂಜಯನನ್ನು ಅವನ ತಾಯಿ ವಿದುಲ ಮಗನ ಹೇಡಿತನವನ್ನು ಹಂಗಿಸಿ ಕ್ಷಾತ್ರಿಯ ಧೀರತ್ವವನ್ನು ಹುರಿದುಂಬಿಸಿ ಶೌರ್ಯ ಧೈರ್ಯವನ್ನು ಪ್ರೋತ್ಸಾಹಿಸಿ ಪ್ರಾಣವನ್ನು ಪಣಕ್ಕಿಟ್ಟಾದರೂ ಶತ್ರುವಿನ ಕೈಯಿಂದ ತನ್ನ ಭೂಮಿಯನ್ನು ವಶಪಡಿಸಿಕೊಳ್ಳಬೇಕೆಂದು ಬಲವಾಗಿ ಕಟ್ಟಪ್ಪಣೆ ಮಾಡಿದಳು. ದುರ್ಬಲ ಮತ್ತು ಹೇಡಿತನದಿಂದ ಯುದ್ಧಭೂಮಿಯಿಂದ ಹಿಂದಿರುಗಿದ ಸಂಜಯನು ತಾಯಿ ವಿದುಲ ತನ್ನನ್ನು ಕರುಣೆ ಮತ್ತು ವಾತ್ಸಲ್ಯದಿಂದ ಬಿಗಿದಪ್ಪಿ ಸಂತೈಸುವಳೆಂದು ಭಾವಿಸಿದ್ದನು. ಕ್ಷತ್ರಿಯ ವಂಶಕ್ಕೆ ಭೂಷಣವಲ್ಲದ ಮಗನ ನಡೆಯನ್ನು ತನ್ನ ಕಠೋರ ದೃಢ ನಿಶ್ಚಯ ಮಾತುಗಳಿಂದ ಭತ್ತದ ಹೊಟ್ಟಿನಲ್ಲಿನ ಜ್ವಾಲೆಯಿಲ್ಲದ ಬೆಂಕಿಯಂತೆ ಎಂದೆಂದಿಗೂ ಹೊಗೆಯಾಡುವುದಕ್ಕಿಂತ ಒಂದು ಕ್ಷಣ ಹೊತ್ತಿ ಉರಿಯುವುದು ಉತ್ತಮ ಎಂದು ಯುದ್ಧ ಭೂಮಿಗೆ ಹಿಂದಿರುಗುವಂತೆ ಪ್ರೇರೇಪಿಸಿದಳು ವೀರಮಾತೆ ವಿದುಲ. ಹೋರಾಡಿ ವೀರ ಮರಣವನ್ನಪ್ಪಿದರೂ ಸರಿ, ಹೇಡಿಯಾಗಬೇಡ ಎಂಬ ಶ್ರೀಕೃಷ್ಣನ ಉಪದೇಶದ ವಾಣಿಯನ್ನೇ ವೀರಮಾತೆ ವಿದುಲ ಮಗ ಸಂಜಯನಿಗೆ ಉಪದೇಶಿಸಿದಂತಿದೆ. ಹರಿ ಓಂ.